ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಅಮರಾವತಿ ಹೋಟೆಲ್ನಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸನ್ಮಾನ ನೆರವೇರಿಸಲಾಯಿತು. ಅಮರಾವತಿ ಹೋಟೆಲ್ನ ಮಾಲೀಕರಾದಂಥ ಅಮರಾವತಿ ಚಂದ್ರಶೇಖರ್ ಅವರಿಗೂ ಸಹ ಸನ್ಮಾನಿಸಲಾಯಿತು. ನಂತರ ನಗರಸಭೆಯಲ್ಲಿ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದಂತಹ ಸದಸ್ಯರುಗಳಿಗೆ ಅಭಿನಂದನೆ ಸಲ್ಲಿಸಲಾಯಿತು. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ನಗರಸಭೆಯ ನಾಗೇಶ್ ರವರು, ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ರವರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ಎಲ್ಲ ನಗರಸಭಾ ಸದಸ್ಯರಿಗೂ ಸಹ ಅಭಿನಂದಿಸಲಾಯಿತು. DIAMOND Kannada TV ಈ ಕುರಿತು ನಡೆಸಿರುವಂತಹ ವಿಶೇಷ ವರದಿ ಇಲ್ಲಿದೆ, ತಪ್ಪದೇ ವೀಕ್ಷಿಸಿ. ಪ್ರತಿಯೊಬ್ಬರಿಗೂ ಸಹ ಒಂದು ಕೃತಜ್ಞತೆಯನ್ನು ಸಲ್ಲಿಸಲಾಯಿತು. ಗೆಲುವಿಗೆ ಸಹಕರಿಸಿದಂಥ ನಗರಸಭೆಯ ಸದಸ್ಯರುಗಳಿಗೂ ಭಾಳ ವಿಶೇಷವಾಗಿ ಕಳೆದ ಹದಿನೈದು ದಿನಗಳಿಂದ ನಿರಂತರವಾಗಿ ಅವರ ಪ್ರವಾಸ ಕೈಗೊಂಡು ಇಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿರವರ ನೇತೃತ್ವದಲ್ಲಿ ನಗರಸಭೆಯ ಅಧ್ಯಕ್ಷ ಗಾದಿಯನ್ನು ಗದ್ದುಗೆ ನೇರಲು ಯಶಸ್ವಿಯಾಗಿದ್ದಾರೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ಸದಸ್ಯರಿಗೂ ಕೂಡ ಕೃತಜ್ಞತೆಯನ್ನು ನೂತನವಾದಂಥ ಅಧ್ಯಕ್ಷ ನಾಗೇಶ್ ರವರು ಅಭಿನಂದನೆ ಸಲ್ಲಿಸಿದರು. ಬನ್ನಿ, ಈ ಕುರಿತು ಒಂದು ವರದಿ ಇದೆ, ನೋಡ್ಕೊಂಡು ಬರೋಣ.
ಆಮೇಲೆ ಮಾಡು ಫೋನ್. ಯಾರ ಕೈಗಾರ ಕೊಟ್ಬಿಡು ಒಂದು ಹತ್ತು ನಿಮಿಷ ಫೋನು. ಅಧ್ಯಕ್ಷರು ಅಲ್ಲಾಡಂಗಿಲ್ಲ, ಅಲ್ಲಿ ಸುಮ್ಮನೆ ನಿಂತ್ಕೋಬೇಕು ನೀನು. ಅದಕ್ಕೆ ಹೋಗ್ಬಿಡಿ. ಲೇಡೀಸ್ ಸಿಂಗಂಗಳು ಅರುಣಣ್ಣ ಮೊದ್ಲೇ ಕೊಟ್ಟಿದ್ರೆ ಪರಸ್ಪರನೇ ಹಾಕ್ಸ್ಕೊಳಕಲ್ಲ.
ನಾಗಣ್ಣ ಇತ್ತಾಗ ಇತ್ತಾಗ ನೋಡಿ, ಮೂರನೇ ಫ್ಲೋರ್ ಬಣ್ಣ.
ವಸಂತಣ್ಣ, ಚೇರ್ ಹಿಂಭಾಗಕ್ಕೆ ಬನ್ನಿ, ಚೇರ್ ಹಿಂಭಾಗಕ್ಕೆ. ಹಾ.
ಕೊಡಿ, ಅದು ಸ್ವೀಟ್ ಕೊಡಿ. ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲಾರ ಮುಖ ಮುಚ್ಕೊಂಡು.
ಹಿಂದೆ ಬಣ.
ನೂತನ ನಗರಸಭಾ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ನನ್ನ ಎಲ್ಲ ನಮ್ಮ ಕೌನ್ಸಿಲರ್ಸ್ಗೆ, ನಗರಸಭಾ ಸದಸ್ಯರಿಗೆ ಹಾಗೂ ನಮ್ಮ ವರಿಷ್ಠರಾದ ಕುಮಾರಣ್ಣವರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ, ಈ N D A N D A ಮೈತ್ರಿಯ ಎನ್ ಡಿ ಎ ಮೈತ್ರಿಯ ಈ ರಾಜ್ಯದಲ್ಲಿ ಕುಮಾರಣ್ಣ ಅಧಿಕಾರ ಸ್ವೀಕಾರ ಮಾಡ್ದಂಗೆ ನಾವು ನಮ್ಮ ನಗರಸಭೆಯಲ್ಲಿ ಎನ್ ಡಿ ಎ ಮೈತ್ರಿಯ ಅಭ್ಯರ್ಥಿಯಾಗಿದ್ದ ನಮ್ಮ ಅರುಣ್ ಕುಮಾರ್ ಜಿ ಅವರು ಉಪಾಧ್ಯಕ್ಷರಾಗಿ, ನಾನು ಅಧ್ಯಕ್ಷನಾಗಿ ಈ ದಿನ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀವಿ. ಆದ್ರಿಂದ ತಮ್ಗಳಿಗೆ ಏನು ಅಂತ ಹೇಳಿದ್ರೆ, ಮಂಡ್ಯದಲ್ಲಿ ಏನೇನು ಆಗ್ಬೇಕು ಏನ್ ಬಿಡ್ಬೇಕು ಅಂತ ನನಗೆ ಇನ್ನೂ ಮಾಹಿತಿ ಇಲ್ಲ. ಯಾಕೆಂದ್ರೆ ನಾವು ಇವಾಗ ಇವತ್ತು ತಗೊಂಡಿದ್ದೀವಿ. ನಾಳೆಯಿಂದ ನಮ್ಮ ಉಪಾಧ್ಯ ಉಪಾಧ್ಯಕ್ಷರು ಹದಿನಾರು ಜನ ಕೌನ್ಸಿಲರ್ಸ್ ಸೇರಿಸಿ ಒಟ್ಟು ಹಾಗೂ ನಮ್ಮ ಸೀನಿಯರ್ ರಾಮಲಿಂಗಣ್ಣವ್ರ ಜೊತೆಗೂಡಿ ಚರ್ಚೆ ಮಾಡಿ ಮಂಡ್ಯ ಸಮಗ್ರ ಅಭಿವೃದ್ಧಿಗೆ ಒತ್ತು ಕೊಟ್ಟು ಕುಮಾರಣ್ಣವರು ಯಥೇಚ್ಛವಾಗಿ ಹೇಳಿದ್ದಾರೆ.
ಈ ಕಡೆ ಅಣ್ಣ, ಈ ಕಡೆ ನೋಡಿ. ಹಾ
ಏನಂತ, ನಿನ್ನ ಅನುದಾನಕ್ಕೆ ಯಾವುದೇ ಕೊರತೆ ಆಗೋದಿಲ್ಲ, ನಾನು ಕೊಡಿಸೋ ಜವಾಬ್ದಾರಿ ನಮ್ದು, ನೀವು ಮಂಡ್ಯದಲ್ಲಿ ಏನಾರು ಒಂದು ಕೊಡುಗೆ ಕೊಡಬೇಕು ಅಂತ ಹೇಳಿದ್ದಾರೆ. ನಮಗೆ ನಮ್ಮ ಸದಸ್ಯರುಗಳಿಗೆ ಆ ಇವಾಗ ಆಯ್ಕೆಯಾದ ಉಪಾಧ್ಯಕ್ಷರಿಗೂ ಜೊತೆಗೂಡಿ ಮಾಡಿ ಅಂತ ಹೇಳಿ ಎಲ್ಲ ವಿಶ್ವಾಸ ತಗೊಂಡು, ಹಾಗೂ ನಮ್ಮ ಕಾರ್ಯಕರ್ತರುಗಳಿಗೂ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಆಗೋ ಸಣ್ಣ ಪುಟ್ಟ ಕೆಲಸಗಳನ್ನು ಇನ್ನು ಚಾಚು ತಪ್ಪದೆ ಮಾಡಿಕೊಡ್ಬೇಕು ಅಂತಲೂ ಆದೇಶ ಮಾಡಿದ್ದಾರೆ. ಈ ದಿನ ನನಗೆ ಅತಿ ನನಗೆ ಯಾಕೆ ಅಷ್ಟು ಸಂತೋಷ ಆಯ್ತದೆ ಅಂತ ಹೇಳಿದ್ರೆ, ನಾವು ಕುಮಾರಣ್ಣ ವರಿಷ್ಠರಿಗೆ ನಾವು ಒಂದೊಂದು ನೋಟ್ ಹಾಕಿ ನಾವು ಗೆಲ್ಲಿಸ್ತಾ ಇದ್ದೋ, ನಾವು ಕೇಳ್ಕೊಂಡು ಮಾಡ್ತಿದ್ದೋ. ಈ ದಿನ ಅವರ ಇದಕ್ಕೆ ನಮ್ಮ ಅಭಿಮಾನಕ್ಕೆ ಮೆಚ್ಚಿ ಬಂದು ನನಗೂ ಒಂದು ಓಟ್ ಹಾಕಿ ನನಗೆ ಇವತ್ತು ದಿನ ನನ್ನ ಅಧ್ಯಕ್ಷರು ಮಾಡಿದ್ದಾರೆ. ಅದಂತ ಸಂತೋಷ ನನಗೆ ಬೇರೆ ಏನೂ ಇಲ್ಲ. ಈ ದಿನ
ಸರ್, ಈ ಗೆಲುವನ್ನ ಯಾರಿಗೆ ಸಮರ್ಪಿಸ್ತೀರಾ?
ನಾನು ವರಿಷ್ಠರಿಗೆ, ರಾಮಚಂದ್ರಣ್ಣಂಗೆ, ರಘುನಂದಣ್ಣಂಗೆ, ಭಾನು ಅವರಿಗೆ, ವಿಜಯಾನಂದ್ ಅವ್ರಿಗೆ, ಪುಟ್ಟರಾಜಣ್ಣವ್ರಿಗೆ, ನಮ್ಮ ಅಮರಾವತಿ ಚಂದ್ರಶೇಖರಣ್ಣವ್ರಿಗೆ ನಾ ಈ ಈ ಜಯನ ಅವರಿಗೆ ನಾನು ಸಮರ್ಪಿಸ್ತಿದ್ದೀನಿ. ಹಾಗೂ ನಮ್ಮ ಸದಸ್ಯರಿಗೂ, ಯಾಕೆ ಅಂತ ಹೇಳಿದ್ರೆ ಈ ಹದಿನಾಲ್ಕು ಹದಿನೈದು ದಿನ ನಮ್ಮ ಜೊತೆ ಜೊತೆಗೂಡಿ ಒಬ್ರಿಗೊಬ್ರು ಬೇಜಾರು ಮಾಡ್ಕೊಳ್ಳದೆ ಅವರ ಸಣ್ಣ ಪುಟ್ಟ ತಪ್ಪು ಲೋಪದೋಷಗಳು ಇದ್ರೂ ಸರಿಪಡಿಸ್ಕೊಂಡು ನಮ್ಮನ್ನ ಒಂದು ಉತ್ತರವಾದ ಸ್ಥಾನಕ್ಕೆ ಕರ್ಕೊ ಹೋಗ್ ಹೋಗ್ಬೇಕು ಅಂತ ಹೇಳಿ ಎಲ್ಲ ಒಗ್ಗೂಡಿ ನಮ್ಮ ನಗರಸಭಾ ಸದಸ್ಯರುಗಳು ಹತ್ತೊಂಬತ್ತು ಜನ, ಹದಿನೆಂಟು ಜನ ಪ್ಲಸ್ ನಮ್ಮ ವರಿಷ್ಠರು ಸೇರಿ ನನಗೆ ತಿದ್ದಿ ತೀಡಿ ನನಗೆ ದಿನ ಈ ರೀತಿ ಈ ರೀತಿ ನನ್ನ ಮೊದಲೇ ಮುಂಕೋಪಿ ನನ್ನ ಕೋಪನ ಅರ್ಧ ಕಂಟ್ರೋಲೇ ಮಾಡಿಬಿಟ್ರು, ಅಂದ್ರೆ ಜೀರೋಕ್ಕೆ ತಂದ್ಬಿಟ್ರು ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ನಮ್ಮ ಸದಸ್ಯರು ಬಳಗದಲ್ಲಿ.
ಈ ದಿನ ಏನಾಗಿದೆ ಅಂದ್ರೆ ಹೆಚ್ಚಿಗೆ ಮಾತಾಡೋಕ್ಕೂ ಆಯ್ತಲ್ಲ, ಅದಕ್ಕೆ ಅತಿ ಹೆಚ್ಚಿಗೆ ಖುಷಿಯಾಗಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಹಾಗೂ ನನ್ನ ಸ್ನೇಹಿತರಿಗೂ ನಮಸ್ಕರಿಸುತ್ತಾ ಈ ದಿನ ನಮ್ಮ ಎಲ್ಲ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಮ್ಮ ಸಂಬಂಧ ನನ್ನ ಸಂಬಂಧಿ ಸಂಬಂಧಿಕರಿಗೂ ಶುಭಾಶಯ ಕೋರ್ತಾ, ನನ್ನ ಆನೆಕೆರೆ ಬೀದಿ ಗ್ರಾಮಸ್ಥರಿಗೂ ವಂದನೆ ಹೇಳ್ತಾ, ಎಲ್ಲರೂ ಈ ದಿನ ಯಾಕೆ ಸಂಭ್ರಮಿಸಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಹತ್ತಿರದ ಸಂಬಂಧಿ ಒಬ್ಬರು ತೀರೋಗಿದ್ರು. ಆದ್ರಿಂದ ನಾವು ಅದನ್ನ ಯಾವ್ದು ರೋಡ್ ಶೋ ಮಾಡೋದು ಎಲ್ಲ ಕ್ಯಾನ್ಸಲ್ ಮಾಡಿ ಇಲ್ಲೇ ಸಿಂಪಲ್ ಆಗಿ ಮಾಡ್ಕೊತಿದ್ವಿ. ದಯವಿಟ್ಟು ಯಾರು ಅನ್ಯತೆ ಭಾವಿಸದೆ ಈ ದಿನ ವಿಜಯೋತ್ಸವನ ಆಚರಿಸದೇ ಇರೋದ್ರಿಂದ ನೀವೇನು ತಿಳ್ಕಕ್ ಹೋಗ್ಬೇಡಿ. ಎಲ್ಲರೂ ವಿಜಯದಲ್ಲೇ ಇದ್ದೀವಿ. ಈ ದಿನ ಎಲ್ಲ ನಮ್ಮ ಹದಿನೆಂಟು ಜನನು ವಿಜಯೋತ್ಸವನೇ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ thanks.
Thank you ಅಣ್ಣ.
ಮಂಡ್ಯ ನಗರಸಭೆ ನಮ್ಮ ಜನತಾದಳ ಅಂಡ್ ಬಿಜೆಪಿ ಮೈತ್ರಿ ಪಕ್ಷದ ಪರವಾಗಿ ಇವತ್ತು ಅಧ್ಯಕ್ಷ ಉಪ ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಅದರಲ್ಲಿ ಜನತಾದಳದಿಂದ ನಾಗೇಶ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಆಯ್ಕೆಯಾಗಿದೆ. ಹಾಗೆ ಬಿಜೆಪಿ ಪಕ್ಷದ ಅರುಣ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಇವತ್ತು ಮಂಡ್ಯ ನಗರ ಹೆಚ್ಚಿನ ನಮ್ಮದೇ ಹೆಚ್ಚಿನ ನಮ್ಮ ನಗರಸಭೆಗೆ ನಗರ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದದ್ದು ಪರವಾಗಿದೆ. ಹಾಗೆ ಇವತ್ತು ನಮ್ಮ ನಗರಸಭೆ ನಮ್ಮ ತೆಕ್ಕೆಗೆ ಬಂದಿರೋದೇನು ಆಶ್ಚರ್ಯವಾದ ವಿಚಾರ ಏನಲ್ಲ. ಅಬ್ಸಲ್ಯೂಟ್ ಮೆಜಾರಿಟಿ ಇದ್ದು ನಾವು ಅಬ್ಸಲ್ಯೂಟ್ ಮೆಜಾರಿಟಿ ಇದ್ದದ್ರಿಂದ ಇವತ್ತೆಲ್ಲ ನಮ್ಮ ಸದಸ್ಯರುಗಳು ಕುಮಾರಣ್ಣವರು ಮುಂದೆ ಇವಾಗ ಈ ಎಂ ಪಿ ಆಗಿದ್ದಾರೆ, ಮತ್ತೆ ಸೆಂಟ್ರಲ್ ಮಂತ್ರಿ ಆಗಿರೋದ್ರಿಂದ ಮುಂದೆ ನಗರಸಭೆ ವಿಚಾರದಲ್ಲಿ ಎಲ್ಲ ಥರದಲ್ಲೂ ಒಳ್ಳೆ ಕೆಲಸ ಮಾಡೋಣ ಮಂಡ್ಯಕ್ಕೆ ಅಂತ ಹೇಳಿ ಎಲ್ಲ ನಮ್ಮ ನಗರಸಭೆ ಸದಸ್ಯರುಗಳು ಒಗ್ಗೂಡಿ ಇವತ್ತು ನಗರಸಭೆನ ತಮ್ಮ ಇದಕ್ಕೆ ತಗೊಂಡು ನಮ್ಮ ರಾಮಲಿಂಗ ಅವರಿಗೆ ಒಂದು ಧನ್ಯವಾದ ತಿಳಿಸ್ತೀನಿ.
ಸರ್, ನಿಮ್ಮ ಸ್ನೇಹಿತ
ಇವತ್ತು ಕಾಂಗ್ರೆಸ್ಸಲ್ಲಿ ನಡೀತಾ ಇರೋ ಒಂದು ಎಲ್ಲ ಕಲವಲಗಳ ಅವ್ರ ಮಂದಟ್ಟು ಅವ್ರ ಮೇಲೆ ಮನಸ್ಸಿನ ಮೇಲೆ ಪರಿಣಾಮ ಆಗಿ ಇವತ್ತು ನಮ್ಮನ್ನೇ ಫಾಲೋ ಮಾಡಿದ್ದಾರೆ ಅವರು. ನಾವು ಹಿಂದೆ ಮೂವತ್ತು ವರ್ಷ ಕಾಂಗ್ರೆಸ್ ಕೆಲಸ ಮಾಡಿ ಬಂದವರು. ಸೊ ಇವತ್ತು ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಏನು ಅಂತ ಗೊತ್ತಾಗಿ ಇವತ್ತು ಅವರು ಸಹ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಧನ್ಯವಾದಗಳು ಅವರಿಗೆ.
Thanks ಅಣ್ಣ.
ಯಾವ ಮಗಂಗೆದ್ರಲ್ಲ ಬೆಳಿಗ್ಗೆ ಹೊತ್ತು ಹಿಂಗೆ ಹೇಳ್ದಾಗ ಬೈತಿದ, ಇವಾಗ ಬೈಯಲ್ಲ ನಮ್ಮ ಅಣ್ಣ ಇವತ್ತು.
ನಾನು ಕಳಿಸ್ತೀನಿ.
ಒಂದೇ ನಿಮಿಷ, ಒಂದೇ ನಿಮಿಷ.